ಎಸ್, ಕೋಟಿ ಕೋಟಿ ಜನರ ಆರಾಧ್ಯ ದೈವ, ಹಿಂದೂಗಳ ಪಾಲಿನ ರಾಜಾಧಿರಾಜ.
ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ ರಣಧೀರ ರಣಧೀರ.
ಎಸ್, ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ದೇಶದ ಹಲವೆಡೆ ಸಂಭ್ರಮ ಸಡಗರ ಮನೆ ಮಾಡಿದೆ. ಬೆಂಗಳೂರಿನ ಉತ್ತರಹಳ್ಳಿಯಲ್ಲೂ ಶ್ರೀರಾಮನಾಮ ಜಪ ಮೊಳಗಿದ್ದು ಸಖತ್ ಸೆಲೆಬ್ರೇಷನ್ ಮುಂದುವರೆದಿದೆ. ಗೌತಮಿ ಮಹಿಳಾ ಸಮಾಜದಿಂದ ಉತ್ತರಹಳ್ಳಿಯ ಶ್ರೀ ಶಂಕರ ಸಭಾಭವನದಲ್ಲಿ ಶ್ರೀರಾಮನ ನಾಮಸ್ಮರಣೆ ಮಾಡಲಾಗಿದ್ದು, ರಾಮ ಸೀತೆ ಸೇರಿ ವಿವಿಧ ವೇಷಭೂಷಣ ತೊಟ್ಟಿದ್ದ ಮಹಿಳೆಯರು ರಾಮನ ಹಾಡುಗಳನ್ನು ಹಾಡಿ ಸಾಮೂಹಿಕ ನೃತ್ಯದ ಮೂಲಕ ಶ್ರೀರಾಮನ ಭವ್ಯ ರಾಮ ಮಂದಿರದ ಉದ್ಘಾಟನೆಗೆ ಬೆಂಬಲ ಕೊಟ್ಟು ಸಂಭ್ರಮಿಸಿದ್ರು. ಬೆಂಗಳೂರಿನ ಹಲವೆಡೆಯಿಂದ ಬಂದಿದ್ದ ಸಮಾಜದ ಮಹಿಳೆಯರು ರಘುಪತಿ ರಾಘವ ರಾಜ ರಾಮ್ ಪತಿತ ಪವನ ಸೀತಾರಾಮ್ ಅಂತ ಸಖತ್ ಎಂಜಾಯ್ ಮಾಡಿದ್ರು. ಬನ್ನಿ, ಹೇಗಿತ್ತು ಕಾರ್ಯಕ್ರಮ, ಯಾರ್ಯಾರು ಬಂದಿದ್ರು, ಏನೆಲ್ಲ ನಡೀತು, ಇಲ್ಲಿದೆ ಡೀಟೈಲ್ಸ್.
ಎಸ್, ಕೋಟಿ ಕೋಟಿ ಜನರ ಆರಾಧ್ಯ ದೈವ, ಹಿಂದೂಗಳ ಪಾಲಿನ ರಾಜಾಧಿರಾಜ. ಹೌದು, ಶ್ರೀರಾಮನ ಭವ್ಯ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ದೇಶ ಸೇರಿದಂತೆ ವಿದೇಶದ ಹಲವೆಡೆ ಶ್ರೀರಾಮನ ಏನು ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸೆಲೆಬ್ರೇಷನ್ಗಳು ನಡೀತಾ ಇದೆ. ಬೆಂಗಳೂರಿನ ಉತ್ತರಹಳ್ಳಿಯಲ್ಲೂ ಸೆಲೆಬ್ರೇಷನ್ ನಡೀತಾ ಇದೆ. ಗೌತಮಿ ಮಹಿಳಾ ಸಮಾಜದಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ರಾಮನಾಮನ ಜಪ ಮಾಡಲಾಗ್ತಾ ಇದೆ. ಬನ್ನಿ ನೋಡೋಣ ಯಾರ್ಯಾರೆಲ್ಲ ಬಂದಿದ್ದಾರೆ, ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ, ಜೈ ರಾಮ್ ಶ್ರೀರಾಮ್ ಘೋಷಣೆ ಯಾವ ರೀತಿ.
ನನ್ನ ಹೆಸರು ಇಂದುಮತಿ ಸುಬ್ರಹ್ಮಣ್ಯಂ ಅಂತ. ನಾನು 18 ವರ್ಷದಿಂದ ಗೌತಮಿ ಮಹಿಳಾ ಸಮಾಜನ ಫೌಂಡರ್ ಮತ್ತು ಅಧ್ಯಕ್ಷಣಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕಮಿಟಿಲಿ 12 ಜನ ಇದ್ದಾರೆ. ನಮ್ಮ ಮೆಂಬರ್ಸ್ ಬಂದು 300 ಜನ ಇದ್ದಾರೆ. ಇಲ್ಲಿ ಎಲ್ಲ ಥರ ನಾವು ಏನೇನು ಸಮಾಜಗಳಲ್ಲಿ ಹೇಗೆ ಬೇರೆ ಸಮಾಜಗಳಲ್ಲಿ ನಡೆಯುತ್ತೋ ನಮ್ಮ ಸಮಾಜದಲ್ಲೂ ಹಾಗೆ ಮಾಡ್ತೀವಿ. ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ, ಆಯಾ ತಿಂಗಳಲ್ಲಿ ಬರುವಂಥ ಹಬ್ಬಗಳನ್ನ ಹಬ್ಬ ಮನೆಯಲ್ಲಿ ಮಾಡ್ತೀವಿ, ಮತ್ತು ಇಲ್ಲಿ ಅದನ್ನು ಆಚರಣೆ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮ ವಿಶೇಷ ಅಂದರೆ ಅಲ್ಲಿ ಅಯೋಧ್ಯೆಯಲ್ಲಿ ನಮ್ಮ ಮೋದಿ ಅಂಥವರು ಕಾರ್ಯಕ್ರಮ 22 ಮಾಡ್ತಾ ಇರೋದ್ರಿಂದ ಬಾಲಹನುಮನ ಪ್ರತಿಷ್ಠೆ, ಅದು ನಾವು ಅಲ್ಲಿ ಹೋಗಿ ನೋಡೋಕ್ಕಾಗದೇ ಇದ್ದರೂ ನಮ್ಮ ಕೈಯಲ್ಲಾದಷ್ಟು ಚಿಕ್ಕ ಮಟ್ಟಿಗಾದರೂ ಪರವಾಗಿಲ್ಲ ಅಂತ ಇಲ್ಲಿ ರಾಮರ ಪೂಜೆ ಹಮ್ಮಿಕೊಂಡಿದ್ದೀವಿ. ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ರಾಮರದೇ ಬಗ್ಗೆ ನಡೆಯುತ್ತೆ. ನಾವು ಇದನ್ನ ನೋಡೋದೇ ಇಲ್ವೇನೋ, ನನಗೂ 78 ವರ್ಷ ಇವಾಗ, ನಾನು ಇರೋಲ್ವೇನೋ ಅಯೋಧ್ಯೆ ಆಗೋ ತನಕ, ಯಾವಾಗ ಆಗುತ್ತೋ ಎಷ್ಟು ವರ್ಷಗಳಾಗುತ್ತೋ ಅಂದ್ಕೊಂಡಿದ್ವಿ. ಮೋದಿ ಕೃಪೆಯಿಂದ ಎಷ್ಟು ಬೇಗ ಆಗಿದೆ ಅಂತ ಇರೋಷ್ಟಲ್ಲಿ ಒಂದ್ಸತಿ ಅಯೋಧ್ಯೆಯನ್ನು ನೋಡ್ಬೇಕು ನಾವು ಕೂಡ. ಇವಾಗಿನವರು ಮಕ್ಕಳು ಇದರಲ್ಲಿ ತುಂಬ ಭಾಗವಹಿಸ್ಬೇಕು.
ಹಲೋ, ಲಕ್ಷ್ಮೀ ಮಂಜುನಾಥ್. ನಾವು JP ನಗರದಿಂದ ಬಂದಿರೋದು. ಇಂದುಮತಿಯವರು ಬರೋಕೆ ಹೇಳಿದ್ರು, ರಾಮೋತ್ಸವ ಬನ್ನಿ, ನೀವು ಪಾಲ್ಗೊಳ್ಳಿ, ಏನೋ ನಮ್ಮ ಕೈಲಾಗಿದ್ದು ದೇವ್ರ ಸೇವೆ ಮಾಡೋಣ ಅಂತ ಬಂದಿರೋದು.
ಎಲ್ಲರೂ ಸೇರಿ ಹಬ್ಬದ ಆಚರಣೆ ಮಾಡೋಣ ಅಂತ ಬಂದಿದ್ದೀವಿ.
ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ, ಎಲ್ಲರೂ ಸೇರಿದ್ದೀರಾ, ಏನ್ ಅನಿಸುತ್ತೆ ಇದೆಲ್ಲ?
ತುಂಬ ಸಂತೋಷ ಆಗುತ್ತೆ. ಇವರು ಎಲ್ಲ ನಿಂತ್ಕೊಂಡು ಮುಂದೆ ಮುಂದೆ ಮುಂದಾಳತ್ವ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಸಪೋರ್ಟಿವ್ ಆಗಿ ಮಾಡ್ತಾ ಇದ್ದೀವಿ.
ಮತ್ತೆ ಶ್ರೀರಾಮನ ಭವ್ಯ ಮಂದಿರ ಉದ್ಘಾಟನೆ ಆಗ್ತಿದೆ. ಶ್ರೀರಾಮನಿಗೆ ಸಾಕಷ್ಟು ಸಂಖ್ಯೆಯ ಮಹಿಳೆ ಭಕ್ತರಿದ್ದಾರೆ, ಕೋಟ್ಯಾಂತರ ಸಂಖ್ಯೆಯ ಭಕ್ತರು. ಸೊ ಈ ಸಂದರ್ಭ ಏನ್ ಅನ್ಸುತ್ತೆ, ನೀವೊಬ್ಬ ಮಹಿಳಾ ಭಕ್ತರಾಗಿ ಏನ್ ಅನ್ಸುತ್ತೆ?
ತುಂಬ ವಿಜೃಂಭಣೆಯಿಂದ ನಡಿಬೇಕು, ರಾಮನ ಪ್ರತಿಷ್ಠಾಪನೆ ನಡಿಬೇಕು. ಅದೇ ನಮ್ಮೆಲ್ಲ ಪ್ರತಿಯೊಬ್ಬರ ಭಾರತೀಯರ ಹಿಂದೂಗಳ ಒಂದು ಸಂಕಲ್ಪ ಅಷ್ಟೇ.
ತಮ್ಮ ಹೆಸರು ಹೇಳಿ.
ನಾನು ಶೀಲಾ ಶ್ರೀಕಂಠನ್ ಅಂತ. ನನಗೆ ಎಷ್ಟರ ಮಟ್ಟಿಗೆ ಖುಷಿ ಕೊಡ್ತಾ ಇದೆ ಅಂದರೆ, ರಾಮ ಮಂದಿರದ್ದು ಇವತ್ತೆಲ್ಲ 6 ವರ್ಷದ ಹುಡುಗಿಯಿಂದ ನಮ್ಮಮ್ಮ ರಾಮನಾಮ ಜಪ ನನಗೆ ಹಾಕಿದ್ರು. ಅದನ್ನು ಇದುವರೆಗೂ ಮಾಡ್ಕೊಂಡು ಬರ್ತಾ ಇದ್ದೆ. ಅಂತೂ ಇವತ್ತಿನ ದಿವಸ ನಂಗೆ ರಾಮನ ಅವತಾರ ಹಾಕೋಕ್ಕೂ ಒಂದು ಸಿಕ್ತು. ಹೇಳೋಕ್ಕಾಗಲ್ಲ. ಹೋದ ತಿಂಗಳಿನ ನಾನು ಅಯೋಧ್ಯೆಗೆ ಹೋಗಿ ಬಂದೆ, ನೋಡ್ಕೊಂಬಂದೆ. ಯಾಕೆಂದ್ರೆ ಆಮೇಲೆ ರಶ್ ಆಗಿಬಿಡುತ್ತೆ, ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಈಗಲೇ ಹೋಗ್ಬಿಟ್ಟು ಬಂದೆ ನಾನು ಅಯೋಧ್ಯೆಗೆ. ಆಮೇಲಿಂದ ನನ್ನ ನಕ್ಷತ್ರನೂ ಪುನರ್ವಸು ನಕ್ಷತ್ರನೇ, ಶ್ರೀರಾಮಚಂದ್ರನ ನಕ್ಷತ್ರ. ನಮ್ಮಮ್ಮ ಯಾವಾಗಲೂ ಹೇಳೋರು ನನ್ನ ಅಳಿಯ ಶ್ರೀರಾಮಚಂದ್ರ ಅಂತ. ಆದರೆ ನಂಗೆ ಅವಳಿ ಜವಳಿ ಮಕ್ಕಳು ಲವಾಕುಶ ಹುಟ್ಟಿದ್ದಾರೆ, ಅವರೆಲ್ಲ ದೊಡ್ಡವರಾಗಿದ್ದಾರೆ. ಸೊ ನಂದು ಪೂರ್ತಿ ರಾಮಚಂದ್ರನ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು, ಆ ಥರ ಇದೆ. ಆದ್ದರಿಂದ ನನಗೆ ಈ ರಾಮಂದು ಅಯೋಧ್ಯಾದು ಮುಂಚೆನೂ ನೋಡಿದ್ದೆ, ಅಲ್ಲಿ ಬಾಬ್ರಿ ಮಸ್ಜಿದ್ ಇದ್ದಾಗ್ಲೂ ನೋಡಿದ್ದೆ ನಾನು ಟೆಂಟಲ್ಲಿ ರಾಮನ್ನ. ಬಟ್ ಇವತ್ತಿಗೆ ಪ್ರತಿಷ್ಠಾಪನೆ ಆಗ್ತಿದೆ ಅಂದರೆ ಇದು ಒಂದು ವಿಶ್ವಕ್ಕೆ ದೊಡ್ಡದೊಂದು ಉತ್ಸವ. ಬರೀ ನಮ್ಮ ಭಾರತಕ್ಕೆ ಮಾತ್ರ ಅಲ್ಲ, ಪೂರ್ತಿ ವಿಶ್ವಕ್ಕೆ ಒಂದು ಇದು ದೊಡ್ಡ ಉತ್ಸವ ಆಗಿರೋದ್ರಿಂದ ಪ್ರತಿಯೊಬ್ಬರು ನನ್ನ ಪ್ರಕಾರ ಎಲ್ಲರೂ ಇದು ಮಾಡ್ತಿದ್ದಾರೆ, ಸಂತೋಷವಾಗಿ ಅದನ್ನು ಆಚರಿಸ್ತಾ ಇದ್ದಾರೆ. ನಾವುಗಳು ಅಷ್ಟೇನೆ.
ನನ್ನ ಹೆಸರು ಶಚಿ ಸುಂದರೇಶ್ ಅಂತ. ರಾಮನ ಇವತ್ತು ನಾಡಿದ್ದು 22ನೇ ತಾರೀಕು ಆಗ್ತಿರೋದು ತುಂಬ ಉದ್ಘಾಟನೆ, ತುಂಬ ಖುಷಿ ವಿಷಯ. ಇದಕ್ಕೋಸ್ಕರ ಎಷ್ಟೋ ವರ್ಷದಿಂದ ಎಲ್ಲರೂ ಹೋರಾಟ ನಡೆಸಿ ಅಂತೂ ಇಂತೂ ತುಂಬ ಖುಷಿಯಾಗಿರೋ ವಿಷಯ ಎಲ್ರಿಗೂ ಇದಾಗ್ತಿದೆ. ನಾವು ನಮ್ಮ ಸಂಘದಿಂದ ಈ ಥರ ಪ್ರೋಗ್ರಾಮ್ ನಡ್ತಿರೋದು, ಅದರಲ್ಲಿ ನನ್ನ ಸೀತಾ ಪಾರ್ಟ್ ಕೊಟ್ಟಿರೋದು, ನಾವೆಲ್ಲ ಪ್ರೊಸೆಷನ್ ಹೋಗ್ತಿರೋದು ನನ್ನ ಜೀವನದಲ್ಲಿ ಮರೆಯಲಾಗದಂಥ ಘಟನೆ. ತುಂಬ ಖುಷಿ ಆಗ್ತದೆ.
ಇವತ್ತು
ನಾನು ರಾಮ ಭಕ್ತೆ, ನಾನು ಹಾಡು ಹೇಳ್ತೀನಿ, ನಂಗೆ ತುಂಬ ಇಷ್ಟ ರಾಮನ ಕಡೆ.
ಹಾಡಾಡ್ತೀರಾ ನೀವು?
ಅಲ್ಲ, ನಾನು ಜನರಲ್ಲಾಗಿ ಹಾಡ್ತೀನಿ.
ಹಾಡಿ ನೋಡೋಣ ಒಂದು ಯಾವ್ದಾದ್ರು.
ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ, ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ, ರಣಧೀರ, ರಣಧೀರ.
ಹೇಳಿ.
ಉತ್ತರಹಳ್ಳಿ ಗೌತಮಿ ಮಹಿಳಾ ಸಮಾಜದವರು ಏನು ಪ್ರಭು ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಾಯಿದ್ರೆ ಆ ಹಿನ್ನೆಲೆಯಲ್ಲಿ ಇವತ್ತು ಶ್ರೀರಾಮನ ಭಜನೆ ಮತ್ತು ಮೆರವಣಿಗೆಯನ್ನು ಇಟ್ಟುಕೊಂಡಿದ್ದಾರೆ. ಅದರ ಅಂಗವಾಗಿ ಸುಮಾರು 200-300ಕ್ಕೂ ಹೆಚ್ಚು ಜನ ಮಹಿಳೆಯರು ಇವತ್ತು ಬೆಳಗ್ಗೆಯಿಂದ ಭಜನೆ ಕಾರ್ಯಕ್ರಮ ಮಾಡಿ ಇವತ್ತು ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯನ ವೇಷವನ್ನು ಹಾಕ್ಕೊಂಡು ಸಂಭ್ರಮವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕರೆ ಏನಿದೆ, 14ನೇ ತಾರೀಕಿಂದ 22ನೇ ತಾರೀಕು ತನಕ ಎಲ್ಲ ದೇವಸ್ಥಾನಗಳನ್ನು ಶುದ್ಧೀಕರಣ ಮಾಡಬೇಕು, ಅದೇ ರೀತಿ ಒಂದು ವಾರಗಳ ಕಾಲ ಹಬ್ಬದ ವಾತಾವರಣವನ್ನು ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಕಡೆ ಹಳ್ಳಿ ಹಳ್ಳಿಯಲ್ಲಿ ಮತ್ತು ರೋಡ್ ರೋಡ್ನಲ್ಲಿ ಈ ಒಂದು ಶ್ರೀರಾಮನ ಪ್ರತಿಷ್ಠಾಪನೆ, ಶ್ರೀರಾಮನ ಪಟ್ಟಾಭಿಷೇಕ ಅನ್ನೋ ರೀತಿಯಲ್ಲಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ತಾರೆ. ಅದರ ಅಂಗವಾಗಿ ಗೌತಮಿ ಮಹಿಳಾ ಸಮಾಜದವರು ಮತ್ತು ಇಂದುಮತಿಯವರ ನೇತೃತ್ವದಲ್ಲಿ ಈ ಒಂದು ಜಾಗದಲ್ಲಿ ಅದ್ಭುತವಾದಂಥ ಕಾರ್ಯಕ್ರಮ, ಭಜನೆ ಹಾಗೂ ಎಲ್ಲವಾಗಿದೆ. ಇದಾದ ನಂತರ ಒಂದು ಪಟಾಕಿಗಳನ್ನು ಸಿಡಿಸ್ಕೊಂಡು ಭಜನೆ ಮಾಡಿಕೊಂಡು ಇಲ್ಲಿಂದ ಅನ್ನಪೂರ್ಣೇಶ್ವರಿ ದೇವಸ್ಥಾನ ತನಕ ಮೆರವಣಿಗೆ ಹೋಗುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಏನು 22ನೇ ತಾರೀಕು ಪ್ರಭು ಶ್ರೀರಾಮನ ಜನ್ಮಸ್ಥಾನದಲ್ಲಿ ಸುಮಾರು 512 ವರ್ಷಗಳ ಹೋರಾಟ, ಮತ್ತೊಮ್ಮೆ ಶ್ರೀರಾಮನ ಜನ್ಮಸ್ಥಾನದಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಹಾಗೂ ಮತ್ತೊಮ್ಮೆ ರಾಮನ ಪ್ರತಿಷ್ಠಾಪನೆ ಆಗಿ ರಾಮರಾಜ್ಯ ಆಗುವಂಥ ಕನಸನ್ನು ಕಾಣ್ತಾ ಇರತಕ್ಕಂಥ ನರೇಂದ್ರ ಮೋದಿಯವರ ಕೈಬಲಪಡಿಸಲು ಹಾಗೂ ನಮ್ಮ ಹಿಂದೂಗಳ ಭಾವನೆಗೆ ಸಂಕೇತವಾಗಿರ್ತಕ್ಕಂಥ ರಾಮ ಮಂದಿರ ಉದ್ಘಾಟನೆಗೆ ಇದೊಂದು ವಿಜಯದ ಸಂಕೇತವಾಗಿ ಈ
ರಾಮಚಂದ್ರ ರಘುವೀರ, ರಾಮಚಂದ್ರ ರಣಧೀರ ರಣಧೀರ ರಣಧೀರ.